ಪಕ್ಕದಲ್ಲಿ ಐತಲ್ಲ.
ನಮಗೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳಾಯಿತು, ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷಗಳಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರ್ಲಿಮೆಂಟಿಗೆ ಸಂವಿಧಾನ ಅರ್ಪಿಸಿ ಹೊರಗಡೆ ಬಂದು ಪತ್ರಕರ್ತರಿಗೆ ಕೇಳುವ ಪ್ರಶ್ನೆಗಳಿಗೆ ಒಂದು ಉತ್ತರ ಹೇಳ್ತಾರೆ. ಏನು ನಿಮ್ಮ ಸಂವಿಧಾನ ಬಗ್ಗೆ ಹೇಳ್ತೀರಂತ ಬಾಬಾ ಸಾಹೇಬ್ ಹೇಳ್ತಾರೆ, ನನ್ನ ಸಂವಿಧಾನ ಭಾಳ ಅತ್ಯುತ್ತಮವಾಗಿದೆ, ಈ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡಿದರೆ ಹತ್ತು ವರ್ಷಗಳಲ್ಲಿ ಪ್ರಪಂಚದ ದೇಶಗಳಲ್ಲಿ ಅಭಿವೃದ್ಧಿ ಹೊಂದಿದ ದೇಶಗಳಾಗ್ತದೆ ಅಂತ ಹೇಳ್ತಾರೆ. ಆದರೆ ಎಪ್ಪತ್ತೈದು ವರ್ಷಗಳಾಯಿತು, ಇಲ್ಲಿವರೆಗೆ ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ದೇಶಗಳಾಗಿಲ್ಲ, ಅಭಿವೃದ್ಧಿ ಹೊಂದಿದ ಸ್ಥಾನಿನಲ್ಲಿ ನಿಂತಿದೆ. ಹಾಗಾಗಿ ಈ ದೇಶದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನ ಆಶಯಗಳು ಇವತ್ತಿನವರೆಗೂ ಈಡೇರಿಲ್ಲ. ನಿರಂತರವಾಗಿ ಈ ದೇಶವನ್ನು ಆಳ್ಕೆ ಆಳ್ವಡಿಕೆ ಮಾಡ್ಕೆ ಬಂದಂಥ ರಾಜಕೀಯ ರಾಷ್ಟ್ರೀಯ ರಾಜ್ಯ ಪಕ್ಷಗಳು ಈ ಆಶಯ ಬಾಬಾ ಸಾಹೇಬರ ಸಂವಿಧಾನದ ಆಶಯಗಳನ್ನು ಈಡೇರಿಸಿಲ್ಲ. ಹಾಗಾಗಿ ನಿರಂತರವಾಗಿ ಈ ದೇಶದ ಈ ದೇಶ ಕೃಷಿ ಪ್ರಧಾನವಾದ ದೇಶ. ಈ ದೇಶ ಕೃಷಿ ಪ್ರಧಾನ ರೈತರಿಗೆ ಯಾವುದೇ ಆದ ಪ್ರಾಮಾಣಿಕವಾಗಿ ಅವರಿಗೆ ಒಂದು ಪರ್ಮನೆಂಟ್ ಆದ ಯಾವುದೇ ಆದ ಒಂದು ಕಾರ್ಯಕ್ರಮಗಳು ರೂಪಿಸಿಲ್ಲ. ದಲಿತರು, ಕಾರ್ಮಿಕರು, ಹಿಂದುಳಿದ ವರ್ಗರು ಮತ್ತು ಇತರೆ ಎಲ್ಲ ಬುಡಕಟ್ಟು ಜನಾಂಗಗಳು ಇವತ್ತಿನವರೆಗೆ ನಿರಂತರವಾಗಿ ಈ ಸಮಸ್ಯೆಗಳಿಗೆ ಹೋರಾಟಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾರೆ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ. ಇವೆಲ್ಲವನ್ನು ಯೋಚನೆ ಮಾಡಿ ಈ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನಾವು ಓಟು ಕೊಟ್ಟಂಥ ಈ ರಾಷ್ಟ್ರೀಯ ಪಕ್ಷಗಳು ನಮ್ಮ ಯಾವುದೇ ಬೇಡಿಕೆಗಳನ್ನು ಇಲ್ಲಿ ತನಕ ಈಡೇರಿಕೆ ಮಾಡಿಲ್ಲ. ಹಾಗಾಗಿ ಇಲ್ಲಿ ಹೋರಾಟ ಮಾಡುವ ಮಾಡ್ಕೊಂಡು ಬಂದಂಥ ನಲವತ್ತೈದು ಐವತ್ತು ವರ್ಷಗಳಿಂದ ಎಲ್ಲ ಸಾಮಾಜಿಕ ಹೋರಾಟಗಾರರು, ಚಿಂತಕರು ಯಾಕೆ ನಮ್ಮ ಸಮಸ್ಯೆಗಳಿಗೆ ಈ ಆಳುವ ಸರ್ಕಾರಗಳು ಯಾವುದೇ ಒಂದು ಕಿಮ್ಮತ್ತನ್ನು ಕೊಡ್ತಿಲ್ಲ. ಹಾಗಾಗಿ ನಾವು ಆಳ್ವಿಕೆ ಮಾಡಿದಂಥ ನಿರಂತರವಾಗಿ ನಮ್ಮ ಪ್ರತಿಭಟನೆ, ನಮ್ಮ ಬೇಡಿಕೆಗಳಿಗೆ ಇವತ್ತರೆಗೂ ಯಾವುದೇ ಆದ ಒಂದು ಪರಿಹಾರ ಸಿಗ್ತಿಲ್ಲ.
ನಾವು ನಮ್ಮ ರಾಜ್ಯದಲ್ಲಿ ಮೂವತ್ತಾರು ಸಾವಿರ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು. ಅದು ಆ ಜನಾಂಗ ಈ ಜನಾಂಗ ರೈತರು ಎಲ್ಲ ದಲಿತರು ಇರ್ಬೋದು, ಅದರಲ್ಲಿ ಯಾರು ಕುಡ್ಕೊ ಇಲ್ಲಿವರೆಗೂ ನಾವು ಆರಿಸಿದಂಥ ಶಾಸಕರು ಒಬ್ಬರು ಪ್ರಶ್ನೆ ಮಾಡಲಿಲ್ಲ. ಯಾವುದೋ ಒಂದು ಅಯೋಗ್ಯ ಎಲ್ಲೋ ಎಲ್ಲೋ ಮಂತ್ರಿ ಇದು ಮಾಡ್ದ, ಮೊಬೈಲಲ್ಲಿ ನೋಡ್ದ, ಅದೇನು ಮಾಡ್ದ, ಅದನ್ನು ಬಗ್ಗೆ ಸಂಪೂರ್ಣವಾಗಿ ಆ ಸದನವನ್ನು ಹಾಳು ಮಾಡ್ತಾರೆ. ಅದೇ ಗಂಭೀರವಾದ ಸಮಸ್ಯೆ ರೈತರು ಸ ಮೂವತ್ತಾರು ಏನು ಹುಡುಗಾಟನ ಇದು? ಹಾಂ, ಈ ದೇಶಕ್ಕೆ ಅನ್ನ ಹಾಕರು ಆತ್ಮಹತ್ಯೆ ಮಾಡ್ಕೊಂಡು ಈ ಈ ರಾಜ್ಯಕ್ಕೆ ನಾಚಿಕೆ ಆಗಬಾರ್ದಾ? ಹಾಂ, ಇದನ್ನು ಚರ್ಚೆ ಆಗಬಾರ್ದಾ ಇದು? ಮತ್ತು ಎಲ್ಲ ಯಾರೋ ದಲಿತರನ್ನ ಯಾವುದೋ ಇದರಲ್ಲಿ ಅವಮಾನ ಮಾಡ್ತಾರೆ, ಮತ್ತು ಅವ್ರಿಗೆ ಎಲ್ಲ ಅದನ್ನು ಚರ್ಚೆ ಆಗಬಾರ್ದಾ? ಯಾಕೆ ಹಂಗೆ ಆಗ್ತಾಯಿದೆ ಅದು ಚರ್ಚೆ ಆಗಬಾರ್ದಾ? ಎಲ್ಲಿ ಚರ್ಚೆ ಆಗ್ತಾಯಿದೆ? ಯಾರು ಕೇಳಿದಾರು? ಮೀಸಲಾತಿಯಿಂದ ಹೋದ್ರೆ ಎಷ್ಟು ಜನ ಇದ್ದಾರೆ, ಅವರು ಪ್ರಶ್ನೆ ಮಾಡಬಾರ್ದಾ? ರೀ ಇಂಥ ಊರಲ್ಲಿ ಆಗ್ತಾಯಿದೆ ಅದು ನೋಡ್ರಿ ಅಂತ ಹೇಳ್ಬಾರ್ದಾ? ಚರ್ಚೆ ಮಾಡಿದಾರಾ? ಆದ್ದರಿಂದ ನಾವು ನಾವು ಆರಿಸಿದಂಥ ಶಾಸಕರು, ನಾವು ಆರಿಸಿದಂಥ ಸಂಸದರು ಇಲ್ಲಿವರೆಗೂ ನಮ್ಮ ಬಗ್ಗೆ ರೈತರ ಬಗ್ಗೆ, ದಲಿತರ ಬಗ್ಗೆ, ಕೂಲಿಕಾರರ ಬಗ್ಗೆ, ಕನ್ನಡ ಪರದ ಬಗ್ಗೆ ಇಲ್ಲಿವರೆಗೂ ಚಕಾರ ಎತ್ತಿಲ್ಲ. ಚಕಾರ ಎತ್ತಿದ್ದಾರೆ ಯಾರು? ನಾವು. ಯಾರು? ರೈತ ಸಂಘಟರು, ದಲಿತ ಸಂಘಟರು, ಕನ್ನಡ ಪರ ಸಂಘಟರು. ನಾವು ಚಕಾರ ಎತ್ಕೊಂಡು ಜೈ ಜೈ ಅನ್ಕೊಂಡು ಜೈಲಿಗೆ ಹೋಗ್ಕೊಂಡು ನಮ್ಮನೆ ಹಾಳು ಮಾಡ್ಕೊಂಡು, ನಮ್ಮ ದುಡ್ಡೆಲ್ಲ ಹಾಳು ಮಾಡ್ಕೊಂಡು, ನಮ್ಮ ಫ್ಯಾಮಿಲೆಲ್ಲ ಹಾಳು ಮಾಡ್ಕೊಂಡು, ನಾವು ಬರೀ ಇದನ್ನೇ ಮಾಡೋದು ಮಾಡಿ ಲಾಸ್ಟಿಗೆ ಎಲ್ಲಿಗೆ ಹೋಗೋದು ನಾವು? ಅವ್ರಿಗೆ ಓಟ್ ಹಾಕೋದು.